ಅವರಿಬ್ಬರದ್ದು ಎದುರು ಬದುರು ಮನೆ. ನೀರ್ ಹಿಡಿಯೋಕೆ ಹೋದಾಗ ಶುರುವಾದ ಪ್ರೀತಿ ಮನೆ ಬಿಟ್ಟು ಹೋಗುವಂತೆ ಮಾಡಿತ್ತು. 22 ದಿನ ದುಬೈನಲ್ಲಿದ್ದ ಮಗಳು ಕಣ್ಮುಂದೆ ಬರ್ತಿದ್ದಂತೆ ಹೆತ್ತವಳು ಕಾಡಿ ಬೇಡಿದ್ದಾಳೆ.
ಕಗ್ಗತ್ತಲ ರಾತ್ರಿ ಪೊಲೀಸ್ ಠಾಣೆಯಲ್ಲಿ ಲವ್ ಹೈಡ್ರಾಮಾ. ಪಟ್ಟು ಹಿಡಿದ ಮಗಳು ಕುಸಿದು ಬಿದ್ಲು ಹೆತ್ತವಳು. ಪ್ರೀತಿ ಅನ್ನೋ ಮಾಯೆಯೇ ಹಾಗೆ, ಒಬ್ಬರಿಗೆ ಕಣ್ಣೀರಾದ್ರೆ ಇನ್ನೊಬ್ಬರಿಗೆ ಪನ್ನೀರು. ಮಕ್ಕಳ ಪ್ರೀತಿ ಪ್ರೇಮಕ್ಕೆ ಹೆತ್ತವರು ಒಪ್ಕೊಂಡ್ರೆ ಎಲ್ಲವೂ ಅನುರಾಗ ಸಂಗಮ. ಬೈ ಚಾನ್ಸ್ ಹೆತ್ತವರೇ ವಿಲನ್ ಆದ್ರೆ ಮುಂದೆ ನಡೆಯೋದು ಮಾತ್ರ ಘನಘೋರ. ಒಂದು ಹೆತ್ತವರನ್ನ ಕಳ್ಕೋಬೇಕು, ಇಲ್ಲ ಪ್ರೀತಿಸಿದವರನ್ನ ಬಿಟ್ಟು ಬಿಡಬೇಕು. ಈಗ ಬೆಳಗಾವಿಯ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಆಗಿದ್ದೂ ಇದೆ. 22 ದಿನದಿಂದೆ ಮನೆ ಬಿಟ್ಟು ಹೋಗಿದ್ದ ಮಗಳನ್ನ ಪೊಲೀಸ್ ಠಾಣೆಯಲ್ಲಿ ನೋಡ್ತಿದ್ದಂತೆ ಹೆತ್ತವಳ ಆಕ್ರಂದನ ಮುಗಿಲು ಮುಟ್ಟಿತ್ತು. ನೀನು ಇಷ್ಟಪಟ್ಟವನ ಜೊತೆಗೆ ಮದುವೆ ಮಾಡಿಸ್ತೀನಿ ಬಾ ಅಂತ ಕಾಡಿ ಬೇಡಿದ್ರು ಹುಡುಗಿ ಮಾತ್ರ ಬಿಲ್ಕುಲ್ ಒಪ್ಪಿಲ್ಲ. ನೀವು ಮಾಡಿಸೋ ಮದುವೆನೂ ಬೇಡ, ನಿಮ್ ಸಂಬಂಧನೂ ಬೇಡ ಅಂತ ಕರುಳ ಸಂಬಂಧಕ್ಕೆ ಎಳ್ಳು ನೀರು ಬಿಡ್ತಿದ್ದಂತೆ ಹೆತ್ತವಳು ಕುಸಿದು ಹೋಗಿದ್ದಾಳೆ. ಹೆತ್ತವಳು ಅದೆಷ್ಟೇ ಕಣ್ಣೀರು ಹಾಕಿದ್ರೂ ಇವಳ ಮನಸ್ಸು ಮಾತ್ರ ಕರಗ್ತಿಲ್ಲ. ನಿನ್ನಿಷ್ಟದಂತೆಯೇ ಮದುವೆ ಮಾಡಿಸ್ತೀವಂದ್ರೂ ಕ್ಯಾರೇ ಅಂತಿಲ್ಲ. ಯಾಕಂದ್ರೆ 22 ದಿನದ ಹಿಂದೆ ಮನೆ ಬಿಟ್ಟು ಹೋದವಳು ಹೆತ್ತವರ ಪಾಲಿಗೆ ಮತ್ತೆ ಸಂಬಂಧ ಬೆಸೆದುಕೊಳ್ಳಲಾರದಷ್ಟು ದೂರವಾಗಿದ್ದಾಳೆ. ಈಕೆ ಹೆಸರು ರಾಧಿಕಾ ಅಂತ. ಬೆಳಗಾವಿ ತಾಲೂಕಿನ ಸಂತಿ ಬಸ್ತವಾಡ ಗ್ರಾಮದವಳು. ನರ್ಸಿಂಗ್ ಮಾಡುತ್ತಿದ್ದ ರಾಧಿಕಾಗೆ ಅನ್ಯಧರ್ಮದ ಸದ್ರುದ್ದೀನ್ ಮೇಲೆ ಲವ್ ಆಗಿತ್ತು. ಇಬ್ಬರದ್ದು ಎದುರು ಬದುರು ಮನೆಯಾಗಿದ್ರಿಂದ ನೀರು ತರೋದಕ್ಕೆ ಹೋದಾಗಲೇ ಲವ್ ಶುರುವಾಗಿತ್ತಂತೆ. ಇದು ಹೆತ್ತವರಿಗೆ ಗೊತ್ತಾಗ್ತಿದ್ದಂತೆ ವಿರೋಧಿಸೋದಕ್ಕೆ ಶುರು ಮಾಡಿದ್ರು. ಆದ್ರೆ ಹೆತ್ತವರ ಮಾತಿಗೆ ಸೊಪ್ಪು ಹಾಕದ ರಾಧಿಕಾ 22 ದಿನಗಳ ಹಿಂದೆ ಹೇಳದೆ ಕೇಳದೆ ಮನೆ ಬಿಟ್ಟು ಹೋಗಿದ್ಲು. ಯಾವಾಗ ಪ್ರೇಮ ಪಕ್ಷಿಗಳು ಮುಂಬೈ ಸೇರ್ಕೊಂಡ್ವೋ ಸದ್ರುದ್ದೀನ್ ಕುಟುಂಬ ಊರನ್ನೇ ಬಿಟ್ಟು ಎಸ್ಕೇಪ್ ಆಗಿತ್ತು. ಹೀಗಾಗಿ ಅನ್ಯಧರ್ಮೀಯ ಲವ್ ಸ್ಟೋರಿ ಇಡೀ ಊರಲ್ಲಿ ಬೂದಿ ಮುಚ್ಚಿದ ಕೆಂಡದಂತಾಗಿತ್ತು. ರಾಧಿಕಾ ಹೆತ್ತವರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರಿಂದ ತನಿಖೆ ಆರಂಭಿಸಿದ ಖಾಕಿ ಪಡೆ ಮುಂಬೈನಲ್ಲಿದ್ದ ಪ್ರೇಮಿಗಳನ್ನ ಪತ್ತೆ ಹಚ್ಚಿ ಕರ್ಕೊಂಬಂದಿದ್ದಾರೆ. ಮೊದಲೇ ಅನ್ಯಧರ್ಮೀಯ ಲವ್ ಸ್ಟೋರಿ ಆಗಿದ್ರಿಂದ ಪೊಲೀಸ್ ಭದ್ರತೆಯಲ್ಲೇ ಬೆಳಗಾವಿಯ ಮಹಿಳಾ ಪೊಲೀಸ್ ಠಾಣೆಗೆ ಇಬ್ಬರನ್ನೂ ಕರ್ಕೊಂಡು ಬಂದಿದ್ರು. ಯಾವಾಗ ಮಕ್ಕಳು ಠಾಣೆಗೆ ಬಂದ್ರೋ ರಾಧಿಕಾ ಹೆತ್ತವಳನ್ನೂ ಪೊಲೀಸರು ಕರೆಸಿದ್ದಾರೆ. ಮಗಳ ಮುಖ ನೋಡ್ತಿದ್ದಂತೆ ರಾಧಿಕಾ ತಾಯಿಯ ಕಣ್ಣೀರ ಕಟ್ಟೆಯೇ ಒಡೆದೋಗಿತ್ತು. ಮಗಳೇ ನಮ್ಮನ್ನ ಬಿಟ್ಟೋಗ್ಬೇಡ, ನಿನ್ನಿಷ್ಟದಂತೆಯೇ ಮದುವೆ ಮಾಡಿಸ್ತೀವಂದ್ರೂ ರಾಧಿಕಾ ಮಾತ್ರ ಕ್ಯಾರೇ ಅನ್ಲಿಲ್ಲ. ನನಗೀಗಾಗಲೇ ಮದುವೆ ಆಗಿದೆ, ಸದ್ರುದ್ದೀನ್ನೇ ನನ್ನ ಗಂಡ ಅಂತಿದ್ದಂತೆ ಹೆತ್ತ ಕರಳು ಕುಸಿದು ಬಿದ್ದಿದೆ. ಮಗಳ ಮಾತು ಕೇಳಿ ಮೂರ್ಛೆ ಹೋದವಳನ್ನ ಪೊಲೀಸ್ ಠಾಣೆಯಿಂದಲೇ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ.
ಗಪ್ರಿ ಹೋಗಿದ್ದೆಲ್ರಿ ಬಾಗಲ್ದಾಗ.
ತಂದೆ ಇಲ್ಲದ ಮಗಳು ಅಂತ ತಾಯಿಯೇ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ್ಲು. ಆದ್ರೆ ಪ್ರೀತಿ ಆಸೆಗೆ ಬಿದ್ದವಳು ತಾಯಿ ಎದೆಗೆ ಒದ್ದೋಗಿದ್ದಾಳೆ. ಈಗ ಮಗಳೂ ಇಲ್ಲ, ನನ್ನೋರು ತನ್ನೋರು ಅನ್ನೋರೂ ಇಲ್ಲ ಅಂತ ಹೆತ್ತೊಡಲು ಕಣ್ಣೀರಿಡ್ತಿದೆ. ಚಂದ್ರಕಾಂತ್ ಸುಗಂಧಿ, News18, Belagavi.